ತುಮಕೂರು ನಗರ ಒಳಗೊಂಡಂತೆ ಜಿಲ್ಲೆಯಲ್ಲಿ ಮೀಟರ್ ಬಡ್ಡಿ ದಂಧೆ ಹೆಚ್ಚಾಗುತ್ತಿದ್ದು, ಇದಕ್ಕೆ ಕಡಿವಾಣ ಹಾಕುವ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆ ಹೊಸ ಸಹಾಯವಾಣಿ ಆರಂಭಿಸಿದೆ. ಈ ಕುರಿತು ಮಾತನಾಡಿರುವ ಜಿಲ್ಲಾ ಪೊಲೀಸ್ ವರಿಷ್ಠ ಅಧಿಕಾರಿ ಕೆವಿ ಅಶೋಕ್ ರವರು, ವರ್ಷಕ್ಕೆ ಶೇಕಡ ಹದಿನೆಂಟಕ್ಕಿಂತ ಜಾಸ್ತಿ ಬಡ್ಡಿ ವಿಧಿಸಿ ವ್ಯವಹಾರ ಮಾಡುವುದು ಕಾನೂನು ಬಾಹಿರ. ಯಾರಾದರೂ ಶೇಕಡ ಹದಿನೆಂಟಕ್ಕಿಂತ ಜಾಸ್ತಿ ಬಡ್ಡಿ ಕೇಳಿದರೆ ಸ್ಥಳೀಯ ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್, ಇನ್ಸ್ಪೆಕ್ಟರ್, ಡಿವೈಎಸ್ಪಿ ಅಥವಾ ಜಿಲ್ಲಾ ಪೊಲೀಸ್ ಕಚೇರಿಯ ಸಹಾಯವಾಣಿ ಸಂಖ್ಯೆಗೆ ಸಂಪರ್ಕಿಸಿ ದೂರು ನೀಡಬಹುದು ಎಂದು ತಿಳಿಸಿದ್ದಾರೆ.
ನಮಗೆ ತುಮಕೂರಲ್ಲಿ ಇತ್ತೀಚೆಗೆ ಈ ಮೀಟರ್ ಬಡ್ಡಿ ಆ, ವ್ಯವಹಾರಗಳು ಜಾಸ್ತಿ ಆಗೋಗಿರುವ ಮಾಹಿತಿ ಇದೆ. ಅದರಲ್ಲಿ ನಾನು ಎಲ್ಲ ಆ, ತುಮಕೂರು ಸಾರ್ವಜನಿಕರಿಗೆ ಹೇಳುವುದೇನೆಂದರೆ, ನೀವು ಆ, Karnataka Exorbitant Interest Rate Rate Act ಪ್ರಕಾರ ಯಾರಾದರೂ ವರ್ಷಕ್ಕೆ ಏಯ್ಟೀನ್ ಪರ್ಸೆಂಟ್ಗಿಂತ ಜಾಸ್ತಿ ಆ, ಅಲ್ಲಿ ಆ, ಆ, ಸಾಲ ಕೊಡಬಾರದು, ಸಾಲ ತಗೋಬಾರದು. ಸೊ ಅದರ ಪ್ರಕಾರ ನಿಮಗೆ ಯಾರಾದರೂ ಅದಕ್ಕಿಂತ ಹೆಚ್ಚು ಇಂಟ್ರೆಸ್ಟ್ ರೇಟ್ಗೆ ಜಾಸ್ತಿ ಸಾಲ ನಿಮ್ಗೆ ಯಾರಾದರೂ ಕೊಟ್ಟು ನಿಮ್ಮನ್ನು ತೊಂದರೆ ಕೊಟ್ಟಿದ್ದರೆ, ತಾವು ಇಮಿಡಿಯೇಟಾಗಿ ಪೊಲೀಸರನ್ನು ಸಂಪರ್ಕಿಸಿ. ಪೊಲೀಸರು ಸಂಪರ್ಕಿಸಿದರೆ ನಿಮಗೆ ಆ, ನಿಮ್ಮ ಕಂಪ್ಲೇಂಟ್ ಮೇಲೆ ಅವ್ರ ಮೇಲೆ ಎಫ್ ಐ ಆರ್ ತೊಗೊಂಡು ಅವ್ರ ಮೇಲೆ ಕಠಿಣ ಕ- ಆ, ಕಾರ್ವಾಯಿ ತೊಗೊಳ್ತೀವಿ. ನೀವು ನಮಗೆ ಆ, ಆ ಕ್ಷೇತ್ರ ಪೊಲೀಸ್ ಇನ್ಸ್ಪೆಕ್ಟರ್, ಸಬ್ ಇನ್ಸ್ಪೆಕ್ಟರ್ಗೆ ಮಾತಾಡಬಹುದು, ಡಿ ಎಸ್ ಪಿಗೆ, ಅಥವಾ ನನಗೆ ಡೈರೆಕ್ಟ್ ಕಾಲ್ ಮಾಡ್ಬೋದು. ನಮ್ಮ ಎಲ್ಲ ಫೋನ್ ನಂಬರ್ಸ್ ನಿಮಗೆ public ಡೊಮೈನಲ್ಲಿ ಇದ್ದಾವೆ. ಜೊತೆಗೆ ಒಂದು ಕಾಮನ್ ನಮ್ಮ command control room phone number ಒಂದು ಹೊಸದು ಆ, ಆ, ಇದು ರಿಲೀಸ್ ಮಾಡ್ತಾ ಇದ್ದೀವಿ. ಅದು ಬಂದು nine four eight zero eight zero two nine double zero. So ಈ ನಂಬರ್ ಮತ್ತೆ ಹೇಳ್ತಾ ಇದ್ದೀನಿ, nine four eight zero eight zero two nine double zero. ಈ ನಂಬರ್ಗೆ ತಾವು ಕಂಪ್ಲೇಂಟ್ ಮಾಡಿದರೆ ಇಮಿಡಿಯೇಟ್ ಆಗಿ ನಿಮ್ಮನ್ನು ಸಂಪರ್ಕಿಸಿ, ನಿಮ್ಮಿಂದ ದೂರು ತೊಗೊಂಡು ಅವರ ಅಕ್ಯೂಸ್ಡ್ ಮೇಲೆ ಕ- ಕ್ವಾರ ತ್ವರಿತ ಕಾರ್ವಾಯಿ ಮಾಡ್ತೀವಿ.